ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ನೋಡ್ರಿ, ಬೆಳಗ್ಗೆನ ಒಂದು 9:30ಗೆ ನೀರು ಬಂದಿದ್ವು. ಕಾವೇರಿ ಡ್ಯೂಟಿಗೆ ಹೋದ್ಲ, ಆದ ನಂತರ ನೀರು ಬಂದ್ವು. ಮತ್ತು ಎಲ್ಲನೂ ಕೂಡ ನಾನು ತೊಳೆದು ಎಲ್ಲ ತುಂಬಿದೆ ನೋಡ್ರಿ. ಮತ್ತು ಇವು ಸಣ್ಣ ಪುಟ್ಟನೂ ಸ್ವಲ್ಪ ತುಂಬಿಟ್ಕೊಂಡೇನಿ, ಇರಲಿ ಎಕ್ಸ್ಟ್ರಾ ಅಂಥೇಳಿ. ಮತ್ತು ನಮ್ಮ ಕಡೆ ತುಂಬ್ಕೊಳ್ಳೋಕ್ಕೂ ಎಕ್ಸ್ಟ್ರಾ ದೊಡ್ಡದು ಏನಿಲ್ಲ. ಈ ಥರ ಒಂದಿಷ್ಟು ತುಂಬಿಟ್ಕೊಂಡಿರ್ತೀನಿ ನಾನು, ನೋಡ್ತಾ ಇರ್ಬೋದು. ಎಲ್ಲ ಸಣ್ಣ ಸಣ್ಣ ಪಾತ್ರದಾಗೂ ಹಾಕಿಟ್ಕೊಂಡಿದ್ದೆ ನೀರು. ಒಂದಿನ ಹೆಚ್ಚು ಕಡಿಮೆ ಆದ್ರೂ ಮ್ಯಾನೇಜ್ ಆಗ್ಬೇಕಲ್ರಿ ಕುಡಿಯೋಕೆ, ಬಳ್ಸಕ್ಕೆ ಹೆಂಗಾದ್ರೂ ಮಾಡ್ಬೋದು. ಸೊ ಅದನ್ನೆಲ್ಲ ತುಂಬಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಬೆಳಗ್ಗೆ ಅಂತೂ ಆಯಿತು, ಬೆಳಗ್ಗೆದೇನಿಲ್ಲ. ಮತ್ತು ನಿನ್ನೆದ ಪಲಾವ್ ಇತ್ತು ಅಂದಂಗೆ. ನಿನ್ನೆ ನಾ ಲಾಸ್ಟ್ ಬ್ಲಾಗಲ್ಲೇ ನೋಡಿದ್ರಿ ನೀವು, ವೆಜಿಟೇಬಲ್ ಪಲಾವ್ ಮಾಡಿದ್ದೆ, ಹಾಗೆ ಆಲೂಗಡ್ಡೆ ಬಟಾಣಿ ಕಾಳಿದ್ದು ಪಲ್ಯ ಮಾಡಿದ್ದೆ, ಮತ್ತು ರಾಯ್ತ ಮಾಡಿದ್ದೆ. ಸ್ವಲ್ಪ ಎಕ್ಸ್ಟ್ರಾನ ಮಾಡಿದ್ದೆ ನಾ ಬೇಕಂತನ, ಅಂದ್ರೆ ಬೆಳಗ್ಗೆ ಮಾರ್ನಿಂಗ್ ಮಗಳಿಗೆ ಡಬ್ಬಿಗೆ ಹಾಕಕ್ಕೆ ಬರ್ತೈತೆ ಅಂಥೇಳಿ. ಬೆಳಗ್ಗೆ ಏನಿಲ್ಲ, ಇದನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ಕೆಡಂಗಿಲ್ಲ ರೀ, ಆರಾಮಾಗಿ ಊಟ ಮಾಡ್ಬೋದು. ಸೊ ಆಕಿಗೆ ಡಬ್ಬಿಗೆ ಹಾಕಿ ನನಗೂ ಇಷ್ಟು ಪಲಾವ್ ಉಳ್ದಿತ್ತು, ನನಗೂ ಮಧ್ಯಾಹ್ನಕ್ಕೆ ಆಕೈತೆ ಅಂಥೇಳಿ. ಮತ್ತು ಪಲ್ಯನೂ ಇತ್ತು ನೋಡಿರಿ, ಪಲ್ಯನೂ ಇತ್ತು, ರಾತ್ರಿದ ಚಪಾತಿ ಐತಿ. ಸೊ ಅದ್ರ ಜೊತೆಗೆ ನನಗೂ ಆಗ್ತೈತೆ ಅಂತ ಹೇಳಿ. ಅಂದಾಗೆ ಇದು ವೆರೈಟಿನೂ ಭಾಳ ಇತ್ತಲ್ರಿ, ಬಜ್ಜಿನೂ ಮಾಡಿದ್ದೆ, ಚಪಾತಿನೂ ಮಾಡಿದ್ದೆ. ಹೀಗಾಗಿ ಸ್ವಲ್ಪ ಇನ್ನೂ ಹೆಚ್ಚಿಗೆನ ಉಳ್ದೈತೆ ಅಂತ ಹೇಳ್ಬೋದು ಅಡ್ಗೆ. ಎಲ್ಲನೂ ತಿನ್ನೋಕೆ ಆಗಂಗಿಲ್ಲಲ್ರಿ, ಹೀಗಾಗಿ ಚಪಾತಿ ಎಲ್ಲ ಉಳ್ದಿತ್ತು. ಮಧ್ಯಾಹ್ನಕ್ಕಂತೂ ನನಗೂ ಅಡುಗೆದೇನು ಟೆನ್ಷನ್ ಇಲ್ಲ. ಟಿಫನಿಗೆ ಸಿಂಪಲ್ಲಾಗಿ ಅವಲಕ್ಕಿನ ಮಾಡಿದ್ದೆ. ಸೊ ಅವಲಕ್ಕಿ ತಿನ್ಕೊಂಡು ಆಕಿ ಡ್ಯೂಟಿಗೆ ಹೋಗಿದ್ಲು. ಮತ್ತು ಈ ಕಡೆ ಉಳ್ಳಾಗಡ್ಡಿ ಸ್ವಲ್ಪ ಏನೋ ಸ್ಮೆಲ್ ಬಂದಂಗೆ ಆಕತ್ತಿದ್ದು ರೀ, ವಾಸನೆ ಕೆಡಬಾರ್ದಲ್ರಿ. ಹಿಂಗಾಗಿ ಮತ್ತು ಬಾಗ್ಲ ತೆಗೆದು ಇದು ಅದು ಹಾಳೆ ಹಾಕಿದ್ದೆ, ಅದನ್ನು ತೆಗೆದೆ, ಸ್ವಲ್ಪ ಗಾಳಿ ಬರಲಿ ಉಳ್ಳಾಗಡ್ಡಿಗೆ ಆರಲಿ ಅಂತ. ಮತ್ತು ಮಗಳ ಪೂಜಾನೂ ಮಾಡ್ಯಾಳ, ಅದನ್ನು ಕೂಡ ತೋರ್ಸಕತ್ತೀನಿ ನಿಮಗೆ. ಲೈಟ್ ಆಫ್ ಮಾಡೀನಿ, ಆ ದೀಪದ ಬೆಳಕೊಳಗೆ ತೋರಿಸಿದ್ರೆ ಆಯ್ತು ಅಂತ ಹೇಳಿ.
ಹಲೋ ಸ್ನೇಹಿತರೆ, welcome back. ನೋಡ್ರಿ, ಈಗ ಮತ್ತೆ ರೆಡಿ ಆಗೇ ನೋಡ್ರಿ. ಸಾಯಂಕಾಲ ಈಗ ಒಂದು 6:30 ಆಗ್ತಾ ಬಂತ. ಮಗಳದ್ದು ವೇಟ್ ಮಾಡಾಕತ್ತೀನಿ. ರೆಡಿ ಕೂಡ ಆಗೇನಿ. ಆಕಿ ನಾನು ಕೂಡ ಹೊರಗಡೆ ಹೊಂಟೇವೆ ಅಂತ ಹೇಳ್ಬೋದು. ಆಕಿ ಬಂದಾದ ನಂತರ ಆಕಿನ ಕರ್ಕೊಂಡನ ಹೋಗ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ರೆಡಿಯಾಗಿ ವೇಟ್ ಮಾಡಾಕತ್ತೀನಿ. ಎಲ್ಲಿ ಹೊಂಟೀನಪ್ಪ ಅಂತಂದ್ರೆ ಧಾರವಾಡದ ಟೋಲ್ನಾಕ ಹತ್ರ ಮಾಡರ್ನ್ ಹಾಲ್ ಅಂತ ಬರ್ತೈತ್ರಿ. ಆ ಒಂದು ಮಾಡರ್ನ್ ಹಾಲ್ ಒಳಗೆ ಏನೈತಲ್ಲ ಸೇಲ್ ಬಂದೈತಂತ. ಬಂದನ ಭಾಳ ದಿವಸ ಆಯಿತು, ಒಂದು ತಿಂಗಳು ಹತ್ತತ್ರ ಒಂದು ತಿಂಗಳು ಆಗ್ತಾ ಬಂತೇನೋ. ಸೊ ನನಗೆ ಗೊತ್ತಿತ್ತು, ಬಟ್ ಹೋಗಿರಲಿಲ್ಲ. ಮೊನ್ನೆ ದಿವಸ ತಂಗಿ ಹೋಗಿ ಬಂದಾಳ, ಐಟಮ್ಸ್ ಎಲ್ಲ ಚಲೋ ಅದಾವು ಅಂತಂದ್ಲು. ಸೊ ಕೇಳ್ತೀರೇನ? ಮತ್ತು ಹಿಂಗೆ ಹೇಳಿದ್ಮೇಲೆ ನನಗಂತೂ ತಡ್ಕೊಳಕ್ ಆಗೋದಿಲ್ಲ. ನನಗೆ ಈ ಥರ ಎಲ್ಲ ಶಾಪಿಂಗ್ ಎಲ್ಲ ಭಾಳ ಇಷ್ಟ, ನಿಮ್ಗೆಲ್ಲರಿಗೂ ಗೊತ್ತನ ಐತಿ.
ಸೊ ಹೀಗಾಗಿ ನಾನು ಸಾಕಷ್ಟು ದಿನ ಆತು ಎಲ್ಲಿ ಶಾಪಿಂಗ್ ಅಂತ ಹೋಗೇನೇ ಇಲ್ಲ. ಒಂದು ರೌಂಡ್ ಸುತ್ತಾಡ್ಕೊಂಡು ಬರೋಣ, ನನಗೂ ಸ್ವಲ್ಪ ಚೇಂಜ್ ಅನಿಸ್ತೈತಿ. ಮತ್ತು ಮಗಳು ಪಾಪ ಆಕಿ ಡ್ಯೂಟಿ ಮನೆ ಡ್ಯೂಟಿ ಮನೆ ಮಾಡಿರ್ತಾಳ. ತಾಯಿ ಮಗಳು ಸ್ವಲ್ಪ ಹೋಗಿ ಸೇಲೆಲ್ಲ ಅಡ್ಡಾಡ್ಕೊಂಡು ನೋಡಿಕೊಂಡು ಏನು ಇಷ್ಟ ಆಗಿದ್ದು ನಮ್ಮ ಬಜೆಟ್ ಒಳಗೆ ಏನಾದರೂ ಸಿಕ್ಕರೆ ಚಲೋ ಇದ್ರೆ ತೊಗೊಂಡು ಬರೋಣ ಅಂಥೇಳಿ ಮಗಳಿದೆ. ಇವತ್ತು ಸಾಯಂಕಾಲ ಹೊರಡೋಣವ, ನಾ ರೆಡಿ ಇರ್ತೀನಿ, ಅದ್ರಾಗ ಸ್ವಲ್ಪ ಬೇಗ ಬಾ ನೀನು ಅಂಥೇಳಿ. ಹಿಂಗಾಗಿ ನಾನು ಕೂಡ ರೆಡಿಯಾಗೀನಿ ಸ್ನೇಹಿತರೆ. ಹೋಗಿ ಬರೋಣ ಅಂತ ನೋಡೋಣ. ಸೇಲ್ ಸಾಧ್ಯ ಆದರೆ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಮತ್ತು ಏನೇನು ತೊಗೊಂಡ್ಬರ್ತೀನಿ ಅದನ್ನು ಕೂಡ ಶೇರ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋನ ಎಂಡ್ವರೆಗೆ ನೋಡ್ರಿ.
ಸ್ನೇಹಿತರೆ, ಮಗನಂತೂ ನಾನು ಟ್ಯೂಷನಿಗೆ ಕಳಿಸಿದೆ, ಬಂದಿದ್ದ ಅವನು ಕೂಡ. ಟ್ಯೂಷನಿಗೆ ಕಳಿಸಿ ನಾನು ಆಟೋ ಬಂತಷ್ಟ್ರಾಗ ಆಟೋದಾಗ ಹತ್ತಿ ಹೊರಟೆ ನೋಡ್ರಿ. ಕಾವೇರಿ ಬರಲಿಲ್ಲ ಮನೆಗೆ, ಯಾಕಪ್ಪ ಅಂದ್ರೆ ಇಲ್ಲೇ ಅವ್ವಾರ ಮನೆ ಕಡೆನೇ ನಿಂತಿದ್ಲಕ್ಕಿ. ಮತ್ತು ಆಕಿ ಬಂದು ಹಿಂಗೆ ಹೊಂಟೇವು ಅನ್ನೋತ್ಲೆ ಅಂದ್ರೆ ನಮ್ಮ ತನು ಪುಟಾಣಿನೂ ರೆಡಿ ಆಗಾಕತ್ತಿದ್ಲಂತ ನನಗೆ ಕಾಲ್ ಮಾಡಿದ್ಲು, ಆಕಿನೂ ಬರಾಕತ್ತಾಳ ಅಂಥೇಳಿ. ಸರಿ ಬಿಡು ಪರ್ವಾಳಕ, ಆಕಿನೂ ಕರ್ಕೊಂಡು ಹೋದ್ರಾಯ್ತು ಅಂಥೇಳಿ ನಾನು ಇಲ್ಲೇ ಬಂದು ಅವ್ರಿಗೆ ಕರಿತಾ ಇದ್ದೆ. ಎಲ್ಲರೂ ಒಳಗಡೆನೇ ಅದಾರ ನೋಡ್ರಿ. ಅವ್ವಾರ ಮನೆ ಇದು ಎಲ್ಲರಿಗೂ ಗೊತ್ತೈತಿ, ಹೊಸ್ದಾಗಿ ಯಾರು ನೋಡತ್ತೀರಿ ಅವ್ರಿಗೆ ಹೇಳತ್ತೀನಿ, ಇದು ನಮ್ಮ ತಾಯಿಯವ್ರ ಮನೆ. ಸೊ ಇಲ್ಲಿಂದ ಕಾವೇರಿ ಮತ್ತು ತನುನ ನಾನಿಲ್ಲೇ ಪಿಕಪ್ ಮಾಡ್ಕೊಳತ್ತೇನೆ. ನಾನು ಆಟೋದಾಗ ಇದ್ದಿದ್ದು ನೋಡಿ ಎಲ್ಲಿ ಬಿಟ್ಟು ಹೊಕ್ಕೇನಂತ ಅರ್ಜೆಂಟ್ನ್ಯಾಗ ನಮ್ಮ ತನು ಸ್ಲಿಪ್ಪರ್ ಸಹಿತ ಹಾಕ್ಕೊಳಕತ್ತಿದ್ಲಿಲ್ಲ, ಹಂಗೆ ಬರಾಕತ್ತಿದ್ಲು. ಹೋಗು ಸ್ಲಿಪ್ಪರ್ ಹಾಕೊಂಬ ಅಂದಮೇಲೆ ಹೋಗಿ ಸ್ಲಿಪ್ಪರ್ ಹಾಕ್ಕೊಂಡು ಬಂದು ಹತ್ತಿದ್ಲು. ಮಲಗಿದ್ಲಂತ ಈಗ ಎದ್ದಿದ್ಲು, ನಿದ್ಗನ್ನಾಗ ಇದ್ಲು ಇನ್ನೂ ಆಲ್ಮೋಸ್ಟ್. ಬರ್ರಿ ಹೋಗಿ ಬರೋಣ ಸ್ನೇಹಿತರೆ.
ಸ್ನೇಹಿತರೆ, Shopping ಆಯ್ತು. ಏನಪ್ಪ ಸೇಲಿಗೆ ಹೋಗಿದ್ವಿ ಗೊತ್ತೈತಿ. ಕಾವೇರಿ ಮತ್ತು ತನು ಕೂಡ ಬಂದಿದ್ರು. ಈಗ ಅಲ್ಲೇ ನಾ ವಿಡಿಯೋ ತೊಗೊಳಿಲ್ರಿಪ್ಪ, ಸಿಕ್ಕಾಪಟ್ಟೆ ರಶ್ ಇತ್ತು. ವಿಡಿಯೋ ತೊಗೊಳಕ್ಕೂ ಕಂಫರ್ಟ್ ಇರಲಿಲ್ಲ. ಸೊ ತೊಗೊಂಡು ಬಂದೇವು ನೋಡ್ರಿ. ಇದು ಏನು ಹಸಿನಿಲ್ಲ, ಇದೊಂದು ಚಾಪಿ ತೊಗೊಂಡು ಬಂದೆ. ಎಕ್ಸ್ಟ್ರಾ ಚಾಪಿ ಬೇಕಾಗಿತ್ತು ನನಗೊಂದು. ಸೊ ಇದೊಂದು ಚಾಪಿನಾಗ ಪರ್ಚೇಸ್ ಮಾಡಿದ್ವಿ. ಮತ್ತು ನಮ್ಮ ತನು ಪುಟಾಣಿ ಜೋಡ್ಸಾಕತ್ತಾಳ ನೋಡ್ರಿ, ಎಲ್ಲ ಆಕಿ ಡ್ರಾಯಿಂಗ್ ಸೆಟ್ ಇದೆ, ಅದು ಒಂದು ಸೆಟ್ ತೊಗೊಂಡ್ವಿ. ಬಂದ ತಕ್ಷಣ ನಿಂದರ್ವಳ ಅದನ್ನು, ಬಂದ ತಕ್ಷಣ ಅದನ್ನು ಬಿಚ್ಚಿಸಾಳೀಗ ಅವ್ರ ಅಂಟಿ ಕಡೆ ಅಂತ ಎಲ್ಲ ತೊಗೊಂಡು ಕೂತಾಳೀಗ ಡ್ರಾಯಿಂಗ್ ಮಾಡಕ್ಕೆ ಅಂತಕಿ. ಆಮೇಲೆ ಇವೆರಡು ನೋಡ್ರಿ ಪಿಂಗಾಣಿ ಭರಣೆ ತೊಗೊಂಡ್ ಬಂದೆ. ಮಸ್ತ್ ಅಂದ್ರೆ ಮಸ್ತ್ ಕ್ಯೂಟ್ ಅದಾವ. ಒಂದಕ್ಕೆ 160 ರುಪೀಸ್. ಸೊ ಎರಡು ಕಲರಲ್ಲೇ ತಂದಿದ್ದು ನಾನು. ಮಸ್ತ್ ಅಂದ್ರೆ ಮಸ್ತ್ ಅದಾವ ನೋಡ್ರಿ ಸ್ನೇಹಿತರೆ. ಬರ್ನಿ ತೊಂಬಕ್ಕ ಒಂದದ ನೋಡ್ರಿ, ಚಂದದಲ್ಲ, ಕುಡ್ಕಿ ಕುಡ್ಕಿ ಇದ್ದಂಗೆ ಅದಾವ, ಮಸ್ತ್ ಅದಾವ. ಇನ್ನೂ ಸಾಕಷ್ಟು ವೆರೈಟಿ ಒಳಗಿದ್ದು ಸ್ನೇಹಿತರೆ, ನಮಗೆ ಇವೆಲ್ಲ ಇಷ್ಟ ಆದವ. ಇವನ್ನ ಎರಡು ಕಲರಲ್ಲಿ ತಂದ್ವಿ. ಎಲ್ಲೋನ ಸೇಮ್ ಅದ ಡಿಸೈನ್ ನೋಡಿದ್ವಿ, ಬಟ್ ಇರಲಿಲ್ಲ. ಆರೆಂಜ್ ಅದ ಸೇಮ್ ಡಿಸೈನ್ ಇತ್ತು, ಬಟ್ ನನ್ನ ಮಗಳಿಗೆ ಎಲ್ಲೋನ ಬೇಕಾಗಿತ್ತಂತ, ಹಿಂಗಾಗಿ ಒಂದ ಅದು ಒಂದು ಇದು ತೊಗೊಂಡು ಬಂದ್ವಿ. ಇವೆರಡು ಭರಣೆ.
ಹೇಳ್ದಲ್ಲ 160 ರುಪೀಸ್ ನೋಡ್ರಿ. ಏನು ತೊಗೊಂಡ್ರು 160 ಸೇಲದ್ದು ಇದ ರೀ ಅದ. ಯಾವ ಐಟಮ್ ತೊಗೊಂಡ್ರು ಒನ್ ಐಟಮಿಗೆ 160 ರುಪೀಸ. ಸೊ ಒಂದು ಪಿಂಗಾಣಿ ಬರ್ನಿಗೆ 160 ರೂಪಾಯಿ, ಚಾಪಿಗೂ 160 ರೂಪಾಯಿ. ನಮ್ಮ ತನುಂದೇನು ಡ್ರಾಯಿಂಗ್ ಸೆಟ್ ಐತಲ್ರಿ, ಅದನ್ನು 160 ರೂಪಾಯಿ. ಮತ್ತು ಇಲ್ಲೊಂದಿಷ್ಟು ಅದಾವ, ಅವನು ತೋರಿಸ್ತೀನಿ ತಡ್ರಿ. ಸ್ನೇಹಿತರೆ, ಸ್ಟೀಲಿನ ಡಬ್ಬಿ ತೊಗೊಂಡ್ವಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಕ್ವಾಲಿಟಿ. ಓಪನ್ ಮಾಡ್ಕೋಬೋದು, ಗಟ್ಟಿ ಮುಟ್ಟೈತಿ ಅಲ್ಲ. ಇದೊಂದು ಸ್ಟೀಲಿನ ಡಬ್ಬ ತೊಗೊಂಡೆ, ಚಲೋ ಐತೆ ಕ್ವಾಲಿಟಿ. ಆಮೇಲೆ ಸ್ಲಿಪ್ಪರ್ಸು ಇದ್ದು ರೀ, ಬಟ್ ದೊಡ್ಡವ್ರಿಗೆ ಏನು ಅಂತ ಪರಿ ಖಾಸ್ ಅನ್ನಿಸ್ಲಿಲ್ಲ. ನಮ್ಮ ತರುಣಗೆ ಒಂದು ಸೆಟ್ ಮತ್ತು ನಮ್ಮ ತನುಗೆ ಒಂದು ಸೆಟ್ ತೊಗೊಂಡು ಬಂದೀವಿ ನೋಡ್ರಿ ಸ್ಲಿಪ್ಪರ್ಸ್. ಇವು ಕೂಡ 160 ರೀ ಸ್ನೇಹಿತರೆ, ಒಂದು ಜೊತೆಗೆ 160 ರುಪೀಸ್. ಮತ್ತು ಇವ ಎರಡು ಟ್ರೇ ಏನಂತಿ ಬುಟ್ಟಿ, ಎರಡು ಬುಟ್ಟಿನೂ 160 ರೂಪಾಯಿ ನೋಡ್ರಿ ಒಂದೊಂದಕ್ಕೆ. ಇವು ನಮಗೆ ಬೇಕಾಗಿತ್ತು. ಒಂದು ಬಟ್ಟೆ ಇಡಕ್ಕೆ ಬೇಕು, ಒಂದು ಒಳಗಡೆ ಅಡುಗೆ ಮನ್ಯಾಗ ಒಂದು ಬೇಕಾಗಿತ್ತು. ತೋರಿಸ್ತೇನೆ ನಿಮ್ಗೆ ಏನು ಮಾಡ್ತೀನಿ ಅಂತ. ಆಮೇಲೆ ಇಲ್ಲೇ ನನ್ನ ಸೊಸಿ ತೋರ್ಸತ್ತಾಳ ಇವು ಬಾಕ್ಸ್. ನಿಮಗೆ ಹೇಳಿದ್ದೆ ನಾನು ಪಿಸ್ತಾ ಅದು ಹಾಕಕ್ಕೆ ನಾನು ಆರ್ಡ್ರ್ ಮಾಡೇನು ಅಂತ ಹೇಳಿ. ಯಾಕೋ ಗೊತ್ತಿಲ್ಲ ಮೀಶೋದ ಆರ್ಡ್ರ್ ಕ್ಯಾನ್ಸಲ್ ಅಂತ ಹೇಳಿ ನನಗೆ ಮೆಸೇಜ್ ಬಂತು. ಅದು ಬೇರೆ ಆರ್ಡ್ರ್ ಹಾಕಿದ್ದೆ ನಾನು ಬಾಕ್ಸ್. ಮತ್ತು ಅಲ್ಲಿದ್ದು ಅಲ್ರಿ ಅವನ್ನ ತೊಗೊಂಡು ಬಂದೆ. ನನಗೆ ಡ್ರೈ ಫ್ರೂಟ್ಸ್ ಹಾಕಿ ಫ್ರಿಜ್ನಾಗ ಇಡಕ್ಕೆ ಬೇಕಾಗಿತ್ತು, ಅವಷ್ಟು ತೊಗೊಂಡು ಬಂದೆ ನೋಡ್ರಿ ಸ್ನೇಹಿತರೆ. ಇನ್ನೂ ಸಾಕಷ್ಟು ಇದ್ವು, ಬಟ್ ಬಜೆಟ್ ಅಷ್ಟೇ ಇತ್ತು. ಸೊ ಅಷ್ಟೇ ಬಜೆಟ್ನಾಗ ಇಷ್ಟೆಲ್ಲ ತೊಗೊಂಡು ಬಂದ್ವಿ. ಸ್ನೇಹಿತರೆ ನೋಡ್ರಿ, ಈಗ ತೊಗೊಂಡು ಬಂದ ಡಬ್ಬಿ ಒಳಗೆ ಎಲ್ಲ ಡ್ರೈ ಫ್ರೂಟ್ಸ್ ಫಿಲ್ ಮಾಡಿದೆ ನಾನು. ಮೀನ್ಸ್ ದೊಡ್ಡ ಅಂತೂ ಡ್ರೈ ಫ್ರೂಟ್ಸ್ ಡಬ್ಬಿ ನೋಡಿರಿ ನೀವು. ನನಗೆ ಇವನ್ ಹಾಕಕ್ಕೆ ಬೇಕಾಗಿತ್ತು ಸನ್ಫ್ಲವರ್ ಸೀಡ್ಸು, ಕೇರ್ ಬೀಜ, ಪಿಸ್ತಾ ಆ್ಯಂಡ್ ಏನು ವಾಟರ್ಮೆಲನ್ ಸೀಡ್ಸ್, ಇವೆಲ್ಲ ಹಾಕಕ್ಕೆ ಬೇಕಾಗಿತ್ತು. ಬಟ್ ಇವು ನಾಲ್ಕೈದು ನೋಡ್ರಿ ದೊಡ್ಡವು, ಇನ್ನೊಂದು ಸೆಟ್ ತರಬೇಕಾಗಿತ್ತು ಅನ್ಸಾಕತ್ ನನಗೆ. ಮತ್ತು ಇವು ಸ್ಮಾಲ್ ಸೈಜ್ ಒಳಗೆ ಒಂದರದಾಗ ಪಂಪ್ಕಿನ್ ಸೀಡ್ಸ್ ಹಾಕೇನ್ರಿ, ಒಂದರದಾಗ ಗಸಗಸೆ, ಒಂದರದಾಗ ಏಲಕ್ಕಿ ಹಾಕೀನಿ. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಾವ ನೋಡಕಂತೂ. ಗ್ಲಾಸ್ ಜಾರ್ ಕಂಡಂಗ ಕಾಣಕತ್ತಾವ, ಯಾಕಂದ್ರೆ ಟ್ರಾನ್ಸ್ಪರೆಂಟ್ ಅದಾವಲ್ರಿ. ಮಸ್ತ್ ಅಂದ್ರೆ ಮಸ್ತ್ ಕಾಣತ್ತಾವ ನೋಡ್ರಿ. ನನಗಂತೂ ಭಾಳ ಇಷ್ಟ ಆದ್ವ. ಮತ್ತು ಹೋದ್ರೆ ಇಂಥವ ಇನ್ನೊಂದು ಸೆಟ್ ತರ್ಬೇಕಂತ ಅನಿಸ್ತೈತೆ ನೋಡ್ರಿ. ಚಲೋ ಅದಾವ, ಕ್ವಾಲಿಟಿನೂ ಸಖತ್ತಾಗ್ಯದಾವ ಸ್ನೇಹಿತರೆ. ಏನ 160 ರೂಪಾಯಿ ಅಂದ್ರೆ ಏನು ಸಾದಾ ಪೀದ ಅಂತ ಏನಿಲ್ಲ, ಕ್ವಾಲಿಟಿ ಭಾಳ ಚೆನ್ನಾಗದಾವ. ಸೊ ನಾ ಅವನ್ನೆಲ್ಲ ಇಂಥ ಡಬ್ಬಿ ಒಳಗೆ ಹಾಕಿಟ್ಟಿದ್ದೆ, ಅವನ್ನೆಲ್ಲ ತೆಗೆದೆ ನೋಡ್ರಿ. ಅದಕ್ಕೆ ಈಗ ಇದ್ರೊಳಗೆ ಹಾಕಿಟ್ಟೀನಿ. ನಮ್ಮ ತನುನ ಹಾಕಿದ್ಲೆಲ್ಲ, ಇವನ್ನ ಫಿಲ್ ಮಾಡಿದ್ಲ.
ಅಯ್ಯೋ ಬಿತ್ತದ.
ಹೌದಲ್ಲ, ನೀನ ಹಾಕಿದಿಲ್ಲ? ಬಟ್ ಏನಾರ ಮಾಡಾಕತ್ರ ಬಂದು ನಿಂತು ಬಿಡ್ತಾಳ ಕಾಡಿಸ್ಕೊತ. ಒಂದು 10 ನಿಮಿಷನಾಗ ಆಗೋ ಕೆಲಸ ಒಂದು 20 ನಿಮಿಷ ಮಾಡೋದು ಆಕಿನ ಕರ್ಕೊಂಡು ಮಾಡಾಕತ್ರ. ಸೊ ಈಗ ಬಂದ್ವಿ, ಕಾವೇರಿ ಅನ್ನ ಮಾಡಾಕತ್ತಾಳ. ಅನ್ನ ಮಜ್ಜಿಗೆ ಸಾಂಬಾರು ಮಾಡಿಬಿಡುವ ಅಂದೆ, ಯಾಕಂದ್ರೆ ಟೈಮ್ ಆಗೈತೆ ಸ್ನೇಹಿತರೆ, 9 ಆಯ್ತು. ಈಗ ಹೋಗೋದ 7 ಗಂಟೆಗೆ ಹೋಗಿದ್ವಿ ನಾವು.
ಅವ್ವ ಬಂದಾಳ ಮೊಮ್ಮಕ್ಕಳನ್ನ ಕರ್ಕೊಂಡು, ಈ ಉಡಾ ಕಂಪ್ನಿ ಕರ್ಕೊಂಡು ಬಂದಾಳ. ನಮ್ಮ ತನು ಬಂದ್ರೆ ಏನೋ ಓಕೆ ನಮಗ, ಆದ್ರೆ ಇದು ನಂಬರ್ 1 ಉಡಾಳ ಐತ್ರಿ ಇದು.
ಹಾಯ್ ಮಾಡಪ್ಪ ಅಲ್ಲೇ. ಅಯ್ಯೋ, ಹಾಯ್ ಮಾಡಲ್ಲೇ ಅತ್ತೆಗ. ಹಾಯ್ ಮಾಡ, ಹಾಯ್ ಮಾಡ, ಟಾಟಾ ಮಾಡ, ಹಾಯ್.
ಹಾಯ್ ಮಾಡ ತರುಣ, ಹಾಯ್.
ಅಲ್ಲಿ ನೋಡು, ಅತ್ತಿ ಕಡೆ ನೋಡು.
ಇಲ್ಲಿ ನೋಡ್ಬೇಕು, ಈ ಕಡೆ ನೋಡಿ ಮಾಡ್ಬೇಕು.
ಹಾಯ್ ಇಲ್ಲಪ್ಪ, ಹಾಯ್ ಮಾಡ, ಹಾಯ್.
ಹಾಯ್ ಮಾಡೆ. ಕಣ್ಣು ನೋಡ್ರಿ, ಕಣ್ಣವನು.
ಉಪ್ಪ ಕೊಡು, ಉಪ್ಪ ಉಪ್ಪ ಕೊಡು ಬಾ ಒಂದೆ. ಯಪ್ಪ, ಒಂದು ಉಪ್ಪ ಕೊಡು. ಹೆಂಗ್ ಕೊಡ್ತೀನಿ ನೀನು? ಉಪ್ಪ ಕೊಡು, ಉಪ್ಪ ಕೊಡು.
ತನು ಮುಂಜಾನೆ ಎದ್ದು ಹೋಗಿದ್ಲ, ಮತ್ತೆ ಬಂದ್ ಸ್ಯಾಟರ್ಡೆ ಸ್ಕೂಲ್ ರಜೆ ಇರ್ತೈತ್ರಿ, ಹಿಂಗಾಗಿ ಮತ್ತೆ ಬಂದಾಳ. ಈಗ ಆಟಿಕೆ ಸಾಮಾನು ತೊಗೊಂಡು ಆಟ ಆಡಕತ್ತಾರ.
ಹ್ಮ್.
ಹಲೋ ಸ್ನೇಹಿತರೆ, ನಾನು ನೋಡ್ರಿ ಯಾಕಂದ್ರೆ ಮುಂಜಾನೆ ಎಲ್ಲ ಫ್ರೆಶ್ ಅಪ್ ಆದೆ, ಆರ್ಡ್ರ್ ಇತ್ತು ಚಕ್ಲಿ ಮಾಡ್ಬೇಕು ಅಂದ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ. ಮತ್ತು ನನಗೆ ಒಂದು ಕಾಲ್ ಬಂತು ನಮ್ಮ ಲೋಕಲ್ದವ್ರದನ. ಸೊ ರೆಗ್ಯುಲರ್ ವ್ಯೂವರ್ ಮತ್ತು ರೆಗ್ಯುಲರ್ ಆರ್ಡ್ರ್ ಕೊಡ್ತಿರ್ತಾರೆ ಅವ್ರು. ಅವ್ರದ್ದು ಕಾಲ್ ಬಂತು, ಸ್ವಲ್ಪ ಅಡುಗೆ ಮಾಡಿ ಕಳಿಸ್ಕೊಡ್ರಿ ಅಂತ ಹೇಳಿ, ರೊಟ್ಟಿ ಚಪಾತಿ ಪಲ್ಯ ಶೇಂಗಾ ಚಟ್ನಿನ. ಸೊ ಅದಕ್ಕೋಸ್ಕರ ನಾನೀಗ ಅಡುಗೆ ಮಾಡಾಕತ್ತೀನಿ ನೋಡ್ರಿ ಸ್ನೇಹಿತರೆ. ಬರ್ರಿ ಏನೆಲ್ಲ ಮಾಡಾಕತ್ತೀನಿ ನೋಡೋಣ ಅಂತ ಅದ ಮಾಡ್ತಾ ಇದ್ದೆ. ಅವ್ವ ಬಂದ್ಲ ಹುಡುಗರು ಕರ್ಕೊಂಡು, ಅವ್ರು ಆಟ ಆಡಕತ್ತಾರ ಇಲ್ಲೇ. ನಾನು ಪಲ್ಯ ಮಾಡೀನಿ, ರೊಟ್ಟಿ ಚಪಾತಿ ಹಾಕಬೇಕು. ಪಲ್ಯ ಯಾವ್ದು ಮಾಡೀನಿ ಬರ್ರಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೇಳಿದೆ ಶೇಂಗಾ ಚಟ್ನಿ ಆರ್ಡ್ರ್ ಐತೆ ಅಂತ ಹೇಳಿ.
ಹ್ಮ್.
ಸೊ ನೋಡ್ರಿ ಈಗ ಜಸ್ಟ್ ಮಾಡಿಟ್ಟಿ ನೋಡ್ರಿ, ಫ್ರೆಶ್ ಆಗಿ ಇನ್ನೂ ಮಿಕ್ಸಿ ಜಾರ್ ಒಳಗೆ ಐತಿ, ಇಲ್ಲೇ ಇರಲಿ.
ಬಾಯ್ಲೆ.
ಇವತ್ತು ರಾತ್ರಿ ತೊಳೆದಿದ್ದು ಬಾಂಡೆ ಇನ್ನೂ ಹಾಕಿಲ್ಲ, ಮತ್ತು ಈಗಿನೂ ಸ್ವಲ್ಪ ನಾಷ್ಟಾದು ಮತ್ತು ನೀರೆಲ್ಲ ತುಂಬಿಟ್ಟಿದ್ನಲ್ರಿ, ಅವ ಇದ್ರೊಳಗಿನ ಸ್ವಲ್ಪ ನೀರು ಖಾಲಿ ಆಗಿತ್ತು. ಅವೆಲ್ಲ ಇದ್ರೊಳಗೆ ಹಾಕಿಟ್ಟಿದ್ದ ನೀರೆಲ್ಲ ಈಗ ಇದಕ್ಕೆ ತುಂಬಿಸಿದೆ ಹೊಳ್ಳಿ ವಾಪಸ್ ರಿಟರ್ನ್ ನೋಡ್ರಿ. ಅವ್ನು ತುಂಬಿಸ್ಕೊಂಡೆ, ಅದಕ್ಕೆ ಅವನ್ನ ತೊಳೆದು ಅವನು ಕೂಡ ಇಲ್ಲೇ ಇಟ್ಟೀನಿ. ಆಮೇಲೆ ಎಲ್ಲ ಒಟ್ಟಿಗೆನ ನಾನು ಉಕ್ಕುರ್ ಜಾಗಕ್ಕೆ ಹಾಕಿದ್ರೆ ಆಯ್ತು ಅಂತ ಹೇಳಿ, ಯಾಕಂದ್ರೆ ನನಗಿಲ್ಲೇ ರೊಟ್ಟಿ ಮಾಡೋಕೆ ಜಾಗ ಬೇಕ್ರಿ ಈಗ, ಅದಕ್ಕೋಸ್ಕರ ಖಾಲಿ ಮಾಡಿದೆ ಎಲ್ಲನೂ. ಮತ್ತಿಲ್ಲೇ ಈಗ ರೊಟ್ಟಿ ಮಾಡ್ತೀನಿ ನೋಡ್ರಿ. ಸೊ ಇದು ಜೋಳದ ಹಿಟ್ಟು ಸಾನ್ಸಿದೈತಿ ಈಗ, ಆದರೂ ಕೂಡ ಇನ್ನೊಂದ್ಸರಿ ಇಲ್ಲೇ ಜರಡಿ ಹಿಡ್ದು ಈಗ ರೊಟ್ಟಿ ಮಾಡ್ತೀನಿ. ಎಲ್ಲ ಕ್ಲೀನ್ ಮಾಡೀನಿ ಕಟ್ಟಿನ. ಆಮೇಲೆ ನೇತಿ ಪಲ್ಯ ಬಂದ್ಬಿಟ್ಟು ಹೀರಿಕಾಯಿ ಮಾಡ್ತೀನಿ ಅಂತ ಹೇಳಿದೆ ಅವರಿಗೆ. ಅವ್ರು ಯಾವುದಾದ್ರೂ ಪರವಾಗಿಲ್ಲ, ಬದ್ನಿಕಾಯಿ ಒಂದು ಬಿಟ್ಟು ಬೇರೆ ಮಾಡ್ರಿ ಅಂದಿದ್ರೆ ಹೀರಿಕಾಯಿ ಮಾಡ್ತೀನಿ ತಗೋರಿ ಅಂದೆ. ಯಾಕಂದ್ರೆ ತಂದಿದ್ರಲ್ಲ ಕಾಕ ಹೀರಿಕಾಯಿ ಇತ್ತಂತ ಹೇಳಿ ಹೇಳಿದೆ. ಬಟ್ ಏನಾಗಿತ್ತಂದ್ರೆ ಒಂದು ಹೀರಿಕಾಯಿ ಫುಲ್ ಹುಳುಕಾಗ್ಬಿಟ್ಟಿತ್ತು ಸ್ನೇಹಿತರೆ, ಅದು ಕೆಟ್ಟು ಬಿಟ್ಟಿತ್ತು. ಹಿಂಗಾಗಿ ಸ್ವಲ್ಪ ಸ್ವಲ್ಪ ಸಿಕ್ತು ನನಗೆ ಹೀರಿಕಾಯಿ. ಅದಕ್ಕೋಸ್ಕರ ಮತ್ತು ಸ್ವಲ್ಪ ಹಾಕಿದ ಪಲ್ಯ ಅಂತ ಹೇಳಿ ಏನು ಮಾಡಿದೆ, ಇದೊಂಚೂರು ಹೀರಿಕಾಯಿ ಮಾಡಿದೆ. ಆಮೇಲೆ ಚೌಳಿಕಾಯಿ ಇತ್ತಲ್ರಿ, ಹೆಂಗೂ ಬಿಡಿಸಿಟ್ಟಿದ್ದೆ. ಸೊ ಚೌಳಿಕಾಯಿ ಪಲ್ಯ ಸ್ವಲ್ಪ ಮಾಡಿದೆ. ಮತ್ತು ಅವ್ರಿಗೆ ಹೇಳಿದೆ, ಇಲ್ಲ ಹೀರಿಕಾಯಿ <laughs> ಸ್ವಲ್ಪ ಹೊಂಡೈತ್ರಿ, ಹಿಂಗಾಗಿ ಮತ್ತು ಚೌಳಿಕಾಯಿನ ಅದನ್ನು ಕೂಡ ಕಳಿಸ್ತೀನಿ ರೀ ಅಂತ. ಏ ಪರವಾಗಿಲ್ಲ, ಯಾವುದಾದ್ರೂ ಕಳಿಸ್ರಿ ನಡಿತೈತಿ ಅಂದರು. ಸೊ thank you ಅವರಿಗೆ. ಸೊ ಚೌಳಿಕಾಯಿ ಪಲ್ಯನೂ ಮಾಡೀನಿ ಮಸ್ತಾಗೆ.
ಸೊ ಎರಡು ಪಲ್ಯ ಅಂತೂ ರೆಡಿ ಆಗ್ಯಾವ ಸ್ನೇಹಿತರೆ. ರೊಟ್ಟಿ ಮಾಡಬೇಕು, ಒಂದು 15 ರೊಟ್ಟಿದು ಆರ್ಡ್ರ್ ಐತೆ ಅವ್ರದ್ದು. ಹಾಗೇನ ಚಪಾತಿ ಕೂಡ ಮಾಡಬೇಕು. ಚಪಾತಿ ಹಿಟ್ಟು ಈಗ ಜಸ್ಟ್ ಪಲ್ಯ ಮಾಡಿ ಕಲಸಿಟ್ಟೀನಿ. ರೊಟ್ಟಿ ಮಾಡೋ ಮಟ್ಟ ಚಪಾತಿ ಹಿಟ್ಟು ನೆನಿತೈತೆ ಅಂತ ಹೇಳಿ ಅದಕ್ಕೆ ಮೊದಲೇ ರೊಟ್ಟಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಈಗ ರೊಟ್ಟಿ ಮಾಡ್ತಾ ಇದ್ದೀನಿ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ ಪಲ್ಯಕ್ಕೆ. ಬಟ್ ಫೈನಲ್ ಆಗಿ ಅವರಿಗೆ ಏನು ಸರ್ವ್ ಮಾಡ್ತೀನಲ್ಲ, ಮ್ಯಾಲೆ ಹಾಕಕ್ಕೆ ಸ್ವಲ್ಪ ಎತ್ತಿಟ್ಕೊಂಡೀನಿ ಕೊತ್ತಂಬರಿ ಸೊಪ್ಪು. ಇಲ್ಲೇ ನಿನ್ನೆ ಜಾರ್ ತೊಗೊಂಡು ಬಂದಿದ್ದೆ, ನೋಡಿದ್ರಿ ನೀವು ಅದನ್ನು ನೋಡ್ರಿ. ಇಲ್ಲೊಂದು ಇಟ್ಟೀನಿ, ಹಳ್ಳುಪ್ಪು ಹಾಕಿಟ್ಟೀನಿ ನೋಡ್ರಿ, ಇದ್ರಾಗ ಹಾಕಿಟ್ಟೀನಿ, ಇಲ್ಲೇ ಇಟ್ಟೀನಿ ಕೆಳಗಡೆ. ಈ ಒಂದು ಸೆಲ್ಫ್ ಏನೈತಲ್ಲ, ಸೊ ಇಲ್ಲೇ ದೊಡ್ಡ ಉಪ್ಪು ಇಟ್ಟೀನಿ, ಹಳ್ಳುಪ್ಪನ್ನು ಇಟ್ಟೀನಿ. ಹೆಚ್ಚಾಗಿ ಹಳ್ಳುಪ್ಪನ್ನು ನಾವು ಕಲ್ಲು ಒರೆಸ್ಲಿಕ್ಕೆ ಅಷ್ಟೇ ಯೂಸ್ ಮಾಡ್ತೀವಿ, ಅದಕ್ಕೆ ಇದನ್ನು ಸಪ್ರೇಟಾಗೆ ಇಟ್ಟಿರ್ತೀನಿ ನಾನು. ನಾವು ಹಳ್ಳುಪ್ಪು ಇನ್ನೊಂದು ಇಲ್ಲಿ ಇಟ್ಟೀನಿ ನೋಡ್ರಿ ಜಾರ್, ಇದಕ್ಕೆ ಸಣ್ಣ ಉಪ್ಪು ಹಾಕಿಟ್ಟೀನಿ, ನೋಡ್ತಾ ಇರ್ಬೋದು. ಸೊ ಇದಕ್ಕೆ ಸಣ್ಣ ಉಪ್ಪು ಹಾಕಿಟ್ಟೀನಿ. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಾವ ಖರೆ, ಇಟ್ಟಿದ್ದು ಸೂಪರ್ ಆಗ್ಯಾವ ನೋಡ್ರಿ. ನಿಮಗೆ ಹೆಂಗೆ ಅನ್ಸಿದ್ವು ಹೇಳ್ರಿ, ನನಗಂತೂ ತುಂಬಾ ಇಷ್ಟ ಅನ್ಸಿದ್ವು. ಮತ್ತು ನಿನ್ನೆ ತಂದಿದ್ದ ಜಾರೆಲ್ಲ ಹಾಕಿಟ್ಟಿದ್ದೆ ಅಲ್ಲ, ಪಿಸ್ತಾ ಅವೆಲ್ಲ ಹಾಕಿಟ್ಟಿದ್ನಲ್ಲ, ಸೊ ನೋಡ್ರಿ ಇವೆಲ್ಲ ಇಲ್ಲಿಟ್ಟೀನಿ. ಸೊ ಸೈಜ್ ಕರೆಕ್ಟಾಗ್ಯಾವ ನೋಡ್ರಿ ಸ್ನೇಹಿತರೆ, ಇವು ಇಲ್ಲಿಟ್ಟೀನಿ ಇವನ್ನ. ಇಲ್ಲೇನೈತಿ ಉಳ್ದಂತೆ ಗಸಗಸಿದ ಸಣ್ಣ ಡಬ್ಬಿ ಇದ್ವಲ್ರಿ ಇವು, ನೋಡ್ರಿ ಇವನ್ನ ಇಲ್ಲಿಟ್ಟೀನಿ, ಇವೆಲ್ಲ ಇಲ್ಲಿಟ್ಟೀನಿ. ಸೊ ಈ ಥರ ಸ್ನೇಹಿತರೆ ನೋಡ್ರಿ, ಆರ್ಡ್ರ್ ಕಂಪ್ಲೀಟ್ ಆಯಿತು. 15 ಬಿಸಿ ಬಿಸಿಯಾದ ಜೋಳದ ರೊಟ್ಟಿ, ಆಮೇಲೆ ಒಂದು ಚೌಳಿಕಾಯಿ ಪಲ್ಯ, ಒಂದು ಹೀರೆಕಾಯಿ ಪಲ್ಯ, ಆಮ್ಯಾಗ ಶೇಂಗಾ ಚಟ್ನಿ ಹೇಳಿದ್ರು ಅದನ್ನು ಕೂಡ ಮಾಡೀನಿ. ಮತ್ತು ಚಪಾತಿ, 5 ಚಪಾತಿ ಐತಿ.
ಈಕೆ ಪೇಂಟಿಂಗ್ ಮಾಡ್ಕೊ ಕೂತಾಳೆ, ನೀನು ತೊಗೊಂಬಂದಿದ್ದೆ ನೋಡ್ರಿ. ನಮ್ಮ ತರುಣ ಮಕ್ಕೊಂಡಾನ, ಇಷ್ಟೊತ್ತನ ಎಲ್ಲ ಓಡಾಡ್ತನ ಮಾಡಿ ಮಕ್ಕೊಂಡಾನ. ಅವನು ಬೂಟ್ ಅಲ್ಲೇ ಇದಾವ. ಈಕಿ ಪೇಂಟಿಂಗ್ ಹೊಡ್ಯಾಕತ್ತಾಳ. ನೀಟಾಗಿ ಮಾಡ್ಬೇಕು ತನ್ನಮ್ಮ, ನೀಟಾಗಿ ಮಾಡ್ಬೇಕು ನೋಡ್ರಿ. ಅವ್ರದಂತೂ ಪಾರ್ಸಲ್ ರೆಡಿ ಆಯ್ತು. ಈಗ
ಸ್ವಲ್ಪ ಎದ್ಕೋಬೇಕು.
ಕವರ್ನ್ಯಾಗ ಹಾಕಿ ಕೊಟ್ಟು ಕಳಿಸ್ಬಿಡ್ತೀನಿ. ಅವಾಗ ಊಟಕ್ಕೆ ಹಾಕಿ ಕೊಟ್ಟೇನಿ. ಅಲ್ಲೇ ಹೊಕ್ಕೇನುವ ಮನೆಗಂತ ಹೊಂಟು ನಿಂತಿದ್ಲ.
ಊಟ ಮಾಡು ಬರ್ರಿ.
ದಿನ ನಿಮ್ಮ ಮನ್ಯಾಗ ಮಾಡ್ತಿ ತಗೋರ್ವ, ಇವತ್ತು ನಮ್ಮ ಮನ್ಯಾಗ ಮಾಡಂತ ಹಚ್ಕೊಟ್ಟೇನಿ. ಚಪಾತಿ ಪಲ್ಯ ಚಲೋ ಆಗ್ಯಾವ ಬೇ, ಮಸ್ತ್ ಆಗ್ಯಾವ. ಚಟ್ನಿ ಅಂತೂ ಮಸ್ತ್ ಆಗೈತೆ ಅನ್ನತಾಳ.
ಹ್ಮ್.
ಹಾಂ ಬೇ,
ಚಟ್ನಿ ಅಂತೂ ಮಸ್ತ್ ಐತಿ, ಪಲ್ಯನೂ ಚಲೋ ಆಗ್ಯಾವ.
ಚಲೋ ಆಗ್ಯಾವ.
ಚಟ್ನಿ ಖಾರ ಖಾರ ಚಲೋ ಆಗ್ಯಾವ.
ಹ್ಞೂ, ಅವ್ರ ಸಿಹಿ ಮಾಡಬೇಡ್ರಿ ಅಂದಿದ್ರ, ಯಾವುದು ಸ್ವಲ್ಪ ಖಾರ ಖಾರ ಇರಲಿ, ಸ್ವೀಟ್ ಮಾಡಬೇಡ್ರಿ ಅಂದಿದ್ರು.
ಏನಂಗಿತ್ತ?
ಹ್ಞೂ, ಪಿಂಕ್ ಅದು.
ಸ್ನೇಹಿತರೆ, ತರುಣ ಮಲಗಿದ್ನಲ್ರಿ, ಮತ್ತು ಎದ್ದವ ಈಗ. ಎದ್ದಿಂದ ಅವ್ವ ಅವನಿಗೆ ಸ್ವಲ್ಪ ಹಾಲು ಕೊಡಾಕತ್ತಾಳ. ಅವನಿಗೆ ಹಾಲು ಕೊಡೋದು ನೋಡಿ ನಮ್ಮ ತನುನು ನನಗೂ ಹಾಲು ಬೇಕು ಹಾಲು ಬೇಕು ಅನ್ನಕತ್ತಿದ್ಲ. ಮಮ್ಮಿ ಭಯಾಕತ್ತಿದ್ಲ, ಕುಡಿ ಅಂದಾಗ ಕುಡಿಯಂಗಿಲ್ಲ, ಮನ್ಯಾಗ ಕುಡಿ ಅಂದಾಗ ಕುಡಿಯಂಗಿಲ್ಲ, ಹಂಗೆ ಹಿಂಗಂತ. ಯಾವಾಗ ಕುಡಿತೀನಿ ಕುಡಿತೀನಿ ಅನ್ನತ್ತಾಳ, ಅದ ದೊಡ್ಡದು ಕೊಟ್ಟು ಬಿಡುವ ಆಕಿಗೂ ಹಾಲು ಅಂತಂದೆ. ಊಟನ ಮಾಡಂಗಿಲ್ಲ ರೀ, ಬರೀ ಆಟಕ್ಕೆ ಬೀಳ್ತಾಳೆ. ಈಗಂತೂ ಊಟದ ಭಾಳ ಅಂದ್ರೆ ಭಾಳ ಸಮಸ್ಯೆ ಆಗೈತೆ ಆಕಿದ. ಮೊದಲೆಲ್ಲ ನೋಡಿದ್ರಿ ನೀವು ಎಷ್ಟು ಚಂದ ಊಟ ಮಾಡ್ತಿದ್ಲ. ಈಗ ಊಟ ಅಂದ್ರೆ ನಾ ಯಾಕಂತಾಳ್ರಿ, ಬರೀ ಚಾಕ್ಲೇಟು ಅದು ಇದು, ಇಲ್ಲಾಂದ್ರೆ ಒಣ ಜಗಳ ಇದ್ರಾಗ ಇರ್ತಾಳೆ. ಅದಕ್ಕೋಸ್ಕರ ಇರಲಿ ತಗೋ, ಹಾಲಾರ ಕುಡಿಲಿಕ್ಕೆ ಕೊಡಾಕಿಗೋ ಅಂತಂದೆ. ಮತ್ತು ಅವ್ವ ಇಬ್ಬರಿಗೂ ಇಲ್ಲೇ ಹಾಲು ಕೊಡಾಕತ್ತಾಳ. ನಮ್ಮ ತರುಣಂದು ಏನು ಚಿಂತಿಲ್ಲ. ಇವ್ ಈಕಿ ಅಷ್ಟಿದ್ದಾಗ ಇವನಷ್ಟಿದ್ದಾಗ ಆಕಿನೂ ಏನು ಚಿಂತೆ ಇದ್ದಿದ್ದಿಲ್ಲ ರೀ, ಚಂದಾಗಿ ಊಟ ಮಾಡ್ತಿದ್ಲ. ಈಗ ಸ್ವಲ್ಪ ಊಟ ಅಂದ್ರೆ ಒಲ್ಲೆ ಅಂತಾಳೆ ನೋಡ್ರಿ. ಅದಕ್ಕೆ ಕೊಟ್ಬಿಡಂದೆ. ಹಾಲು ಕುಡಿದ್ಲ. ನಾ ಅಂದೆ, ನೀ ಹಾಲು ಕುಡಿದ ವಿಡಿಯೋ ತೋಲಿಲ್ಲಲ್ಲ ಅಂದೆ. ಎಲ್ಲ ಮುಗಿಸಿ ಒಳಗಿಟ್ಟು ಬಂದೆ, ಈಗ ನೋಡಾತೀನಿ ನಾನು ಹತ್ತಿದ್ಲಿಲ್ಲೇ. ಆಮೇಲೆ ನಮ್ಮ ತರುಣ ಬಿಸಿ ಚಪಾತಿ ಮಾಡಿದ್ನಲ್ರಿ, ಸುಳಿ ಸುತ್ತ ಕೊಟ್ಟಾಳವ್ವ. ಹಾಲು ಕುಡಿದ್ಮೇಲೆ ಅಡ್ಡಾಡ್ಕೋತ ಚಪಾತಿ ತಿನ್ನಕತ್ತಾನ. ಈಕಿ ನಿಮ್ಮೆಲ್ಲರಿಗೆ ಏನು ಈಗ ಕಲರ್ ಮಾಡಿದ್ಲಲ್ಲ ಅದನ್ನು ತೋರ್ಸಾಕತ್ತಾಳ ನೋಡ್ರಿ. ಒಂದು 4-5 ಪೇಜಿಂದ ಇತ್ತು ರೀ ಇದು, ಏನು ಸೇಲ್ ಒಳಗೆ ತಂದಿದ್ವಲ್ಲ. ಸೊ ಅವತ್ತು ಒಂದು ಎರಡು ಕಲರ್ ಮಾಡಿದ್ಲ, ಮುಗ್ಸೇ ಬಿಟ್ಟಾಳ ನೋಡ್ರಿ ಇಷ್ಟು ಕಲರ್ ಮಾಡಿ. ಡ್ರಾಯಿಂಗ್ ಅಂದ್ರೆ ಭಾಳ ಇಷ್ಟ ಆಕೆಗೆ, ಮಾಡ್ತಿರ್ತಾಳೆ. ಹಿಂಗೆ ಸಿಕ್ಬಿಟ್ರಂತೂ ಮುಗ್ದ ಹೋತು ಎಲ್ಲ. ಅದನ್ನು ಫಿಲ್ ಮಾಡ್ಯಾಳ ಎಲ್ಲನೂ. ಅದನ್ನು ನೀಟಾಗಿ ಮಾಡಬೇಕು, ಹಾಗೆಲ್ಲ ಮಾಡಬಾರ್ದು, ಸ್ವಲ್ಪ ಸ್ವಲ್ಪ ಕಲರ್ ತೊಗೊಂಡು ಪೇಂಟ್ ಮಾಡ್ಬೇಕಂತ ಹೇಳ್ತಾ ಇದ್ದೆ. ಸೊ ಇದಿಷ್ಟಾಗಿತ್ತು ನೋಡ್ರಿ ಸ್ನೇಹಿತರೆ ಈ ಒಂದು ಲಾಗಲ್ಲೇ.